ಆ ರೆಡಿ, ಕ್ರೀಡಾ ಜ್ಯೋತಿ ಬರ್ತಾ ಇದೆ ಮಕ್ಕಳ. ಎಲ್ಲರೂ ಜೋರಾದ ಚಪ್ಪಾಳೆ ಹೊಡೆಯುವುದರ ಮೂಲಕ ಈ ಒಂದು ಕ್ರೀಡಾ ಜ್ಯೋತಿಯನ್ನು ಆಗಮನ ಮಾಡ್ಕೊಳ್ಳೋಣ. ಈ ಕ್ರೀಡಾ ಜ್ಯೋತಿಯನ್ನ ಆಗಮನ ಮಾಡ್ಕೊಳ್ತಕ್ಕ ಮಾಡ್ಕೊಳ್ತಾ ನಮ್ಮ ಇ ಸಿ ಅವರಾಗಿರ್ತಕ್ಕಂಥ ಗೌಡಗೆರೆ ಹೋಬಳಿ ಮತ್ತು ಹುಲಿಕುಂಟೆ ಹೋಬಳಿಯ ಇ ಸಿ ಅವರಾಗಿರ್ತಕ್ಕಂಥ ಗೋವಿಂದಪ್ಪ ಸರ್ ಅವರು ಇದನ್ನ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಇಲ್ವಾ?
ಓಡಿ ಓಡಿ ಓಡಿ.
ಈಗ ನಮ್ಮ ಬಿ ಆರ್ ಪಿ ಸರ್ ಆಗಿರ್ತಕ್ಕಂಥ ಸಿದ್ದೇಶ್ ಸರ್ ಮತ್ತು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಪರಿವೀಕ್ಷಕರಾಗಿರ್ತಕ್ಕಂಥ ನಾಗರಾಜ ಸರ್ ಅವರು ಈ ಒಂದು ಸ್ವೀಕಾರವನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ರೆಡ್ಡಿ ಸರ್ ಇದನ್ನ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ತಾ, ಹಾಗೂ ನಮ್ಮ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ದೇವರಾಜ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಹೆಸರು ಹೇಳ್ಬೇಕು ಸರ್. ಆ ಹೇಮಂತ್ ರಾಜ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ಎಲ್ಲ ಮುಖ್ಯ ಶಿಕ್ಷಕರ ಸಂಘದ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಜ್ಯೋತಿ ಬರ್ತಾ ಇದೆ, ಮಕ್ಕಳೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಜ್ಯೋತಿಯನ್ನು ಆಗಮನ ಮಾಡಿಕೊಳ್ಳೋಣ. ಜ್ಯೋತಿ ಸ್ವೀಕಾರವನ್ನು ಮಾಡ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ.